ನರೇಗಲ್ದಲ್ಲಿ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ನಡೆಯಿತು. ಗದಗ ಜಿಲ್ಲೆಯ Gajendragada ತಾಲೂಕಿನ ನರೇಗಲ್ ಪಟ್ಟಣದಲ್ಲಿ ಇಂದು ಶ್ರೀ ವೀರಭದ್ರೇಶ್ವರ ದೇವರ ಜಾತ್ರೆ ಬಹಳ ವಿಜೃಂಭಣೆಯಿಂದ ನಡೆಯಿತು. ಬೆಳಗಿನ ಸಮಯದಲ್ಲಿ ವೀರಭದ್ರೇಶ್ವರ ಗುಗ್ಗುಳ ನಡೆಯಿತು. ಹಾಹಾ ವೀರ ಕಡೆ, ಹಾಹಾ ಭದ್ರ ಕಡೆ ಅಂತ ಅಲ್ಲಿರುವ ಪೂಜಾರಿಗಳು ಜೈಕಾರ ಹಾಕುತ್ತಾ ವೀರಭದ್ರೇಶ್ವರನ ಒಗಟುಗಳನ್ನು ಹೇಳುತ್ತಾ ಸಾಗಿ ಪಾದಗಟ್ಟಿ ಮುಟ್ಟಿ ಪುನಃ ದೇವಸ್ಥಾನಕ್ಕೆ ಗುಗ್ಗಳ ತಲುಪಿತು. ಇದೇ ಸಂದರ್ಭದಲ್ಲಿ ಸಾಮೂಹಿಕ ಮದುವೆ ಕಾರ್ಯಕ್ರಮ ಕೂಡ ನಡೆಯಿತು. ಈ ಕಾರ್ಯಕ್ರಮದ ಸಾನ್ನಿಧ್ಯ ಹಾಲಕೇರಿ ಸಂಸ್ಥಾನ ಮಠದ ಶ್ರೀ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸಿದ್ರು. ನರೇಗಲ್ ಹಿರೇಮಠದ ಶ್ರೀ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸಿದ್ರು. ನಿಡಗುಂದಿ ಕೊಪ್ಪದ ಶಾಖಾ ಮಠದ ಶ್ರೀ ಚನ್ನಬಸವ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಎಲ್ಲ ಗುರು ಹಿರಿಯರು ಹಾಗೂ ಭಕ್ತರು ಭಾಗವಹಿಸಿದ್ರು. ಈ ಕಾರ್ಯಕ್ರಮದಲ್ಲಿ ರೋಣ ಮತಕ್ಷೇತ್ರದ ಶಾಸಕರು ಶ್ರೀ ಜಿ ಎಸ್ ಪಾಟೀಲ್ ಸಾಹೇಬರು ಅಧ್ಯಕ್ಷ ಸ್ಥಾನ ವಹಿಸಿದ್ರು. ಸಾಯಂಕಾಲ ವಿಜೃಂಭಣೆಯಿಂದ ಮಹಾರಥೋತ್ಸವವು ಸಾಕಷ್ಟು ಭಕ್ತರ ಸಮ್ಮುಖದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಎಲ್ಲ ಗಣ್ಯಮಾನ್ಯರು ಹಾಗೂ ಗುರು ಹಿರಿಯರು ಭಕ್ತರು ಭಾಗವಹಿಸಿದ್ರು. ವರದಿ H V E T Kanaka T V Gajendragada.
ಕಾಯಿ ಕೂಡ.
ಕಾಯಿ ಕೊಡ.